ಅಭಿವೃದ್ಧಿ ಕೆಲಸಗಳು ಪಿಯವರು ದುಡ್ಡಿಲ್ಲ ಈ ಸರ್ಕಾರದಲ್ಲಿ ಅಂತ ಹೇಳ್ತಾರಲ್ಲ ಇವೆಲ್ಲ ದುಡ್ಡಿಲ್ಲದೆ ಮಾಡೋಕ್ಕಾಗತ್ತಾ ಎರಡು ಮಾಡೋಕ್ಕಾಗತ್ತಾ ಬಿ ಜೆ ಪಿಯವರು ಸುಳ್ಳು ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗುತ್ತಲ್ಲ ವಿರೋಧ ಪಕ್ಷದ ವಿರೋಧ ಪಕ್ಷದವ್ರು ಇರೋದು ಪಾಪ ಅವರು ಕೋಪರೇಟ್ ಮಾಡಿದ್ದಾರೆ ರವಿಕುಮಾರ್ ರವಿಕುಮಾರ್ ಕೋಪರೇಟ್ ಮಾಡಿದರೆ ಸೊ ಎಲ್ಲ ಕಾನ್ಸ್ಟಿಟ್ಯೂನ್ಸಿಗಳಲ್ಲೂ ಕೂಡ ಕೆಲಸ ಮಾಡ್ತಾ ಇದ್ದೀವಿ ಸುಳ್ಳು ಅಪಪ್ರ ಸುಳ್ಳೇ ಅವ್ರಿಗೆ ಸುಳ್ಳು ಬಿಟ್ಟರೆ ಏನೇನು ಹೇಳಕ್ ಬರಲ್ವಲ್ಲ ಅವರಿಗೆ ಅವ್ರಿಗೆ ಸುಳ್ಳು ಹೇಳೋದು ಬಿಟ್ಟರೆ ಬೇರೆ ಏನಾದರೂ ಹೇಳಕ್ಕೆ ಬರ್ತದ ಸುಳ್ಳೆ ಅವ್ರ ಮನೆ ದೇವರು ಗ್ಯಾರಂಟಿ ಯೋಜನೆಗಳಿಗೆ ಗೊತ್ತಾ ನಿಂಗೆ ಎಷ್ಟು ಖರ್ಚು ಮಾಡಿದ್ದೀವಿ ದುಡ್ಡು ಅಂತ ಗೊತ್ತೇನೆಯ ಅಲ್ಲ ಅವರು ಆರೋಪ ಮಾಡಲಿ ಒಂದು ಲಕ್ಷ ಕೋಟಿಗೂ ಹೆಚ್ಚು ಖರ್ಚು ಮಾಡಿದ್ದೀವಿ ನಾವು ಒಂದು ಲಕ್ಷ ಕೋಟಿಗೂ ಹೆಚ್ಚು ಎರಡೂವರೆ ವರ್ಷದಲ್ಲಿ ಗ್ಯಾರಂಟಿ ಯೋಜನೆಗಳಿಗೆ ಹಣ ಖರ್ಚು ಮಾಡಿದ್ದೀವಿ

ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ ಏನು ನನ್ನನ್ನೇ ಮುಂದುವರಿಸಿ ಅಂತಂದ್ರೆ ಮುಂದುವರಿತೀವಿ ಗೊತ್ತಾಯ್ತಾ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತಿದ್ರು ಅಂತಿಮವಾಗಿ ಹೈಕಮಾಂಡ್ ನಾನು ಹೋಗ್ಕೊಳ್ಬೇಕು ಡಿಕೆ ಶಿವಕುಮಾರ್ ಹೈಕಮಾಂಡ್ ಅಂತ ಹೇಳಿದ್ರ ಮೇಲೆ ಪುನಃ ಪ್ರಶ್ನೆ ಕೇಳ್ತಾ ಇದೆಯಲ್ಲ ಅಲ್ಟಿಮೇಟ್ಲಿ ಹೈಕಮಾಂಡು ನಾನು ನಾಲ್ಕೈದು ತಿಂಗಳಿಂದೆ ರಿಸಫಲ್ ಮಾಡಲಿಕ್ಕೆ ಹೋಗಿದ್ದೆ ಅವ್ರು ಏನಂತ ಹೇಳಿದ್ರು ಮಾಡು ಅಂತ ಹೇಳಿದರು ಈಗ ಐದು ತಿಂಗಳಿಂದೆ ಆಮೇಲೆ ನಾನು ಹೇಳಿದೆ ಮೂರು ಎರಡೂವರೆ ವರ್ಷ ತುಂಬಲಿ ಆಮೇಲೆ ಮಾಡೋಣ ಅಂತ ಹೇಳಿದೆ ಗೊತ್ತಾಯ್ತಾ ಈಗ ಹೈಕಮಾಂಡ್ ಅವ್ರು ಏನ್ ಹೇಳ್ತಾರೆ ಅದರಂತೆ ಮಾಡ್ಕೊಡ್ಬೇಕು ಹೈಕಮಾಂಡ್ ಅವರು ಏನ್ ತೀರ್ಮಾನ ಮಾಡ್ತಾರೆ ಅದರಂತೆ ನಡ್ಕೊಳ್ಬೇಕು